ನಗರ್ತಪೇಟೆ ಮಹೇಶ್ವರಮ್ಮ ದೇವಸ್ಥಾನದ 48ನೇ ದಿನದ ಮಂಡಲ ಪೂಜೆಯಲ್ಲಿ ಭಾಗಿಯಾದ ಕಾಂಗ್ರೆಸ್ ಮುಖಂಡ ಬಿ.ವಿ. ರಾಜೀವ್ ಗೌಡ. ಶಿಡ್ಲಘಟ್ಟ ನಗರದ 1ನೇ ನಗರ್ತಪೇಟೆಯಲ್ಲಿ ನೆಲೆಸಿರುವ ಶ್ರೀ ಮಹೇಶ್ವರಮ್ಮ ದೇವಾಲಯದಲ್ಲಿ 48ನೇ ದಿನದ ಮಂಡಲ ಪೂಜಾ ಕಾರ್ಯಕ್ರಮದಲ್ಲಿ ಜನಪ್ರಿಯ ಸಮಾಜ ಸೇವಕರು ಹಾಗೂ ಎಬಿಡಿ ಗ್ರೂಪ್ ಟ್ರಸ್ಟಿನ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಮುಖಂಡರಾದ ಬಿ.ವಿ. ರಾಜೀವ್ ಗೌಡ ಅವರು ಮಹೇಶ್ವರಮ್ಮ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಕಾಂಗ್ರೆಸ್ ಮುಖಂಡರಾದ ಬಿ.ವಿ. ರಾಜೀವ್ ಗೌಡ ಅವರು ಮಹೇಶ್ವರಮ್ಮ ದೇವಾಲಯದ ಜೀರ್ಣೋದ್ಧಾರಕ್ಕಾಗಿ ಎಬಿಡಿ ಗ್ರೂಪ್ ಟ್ರಸ್ಟ್ ವತಿಯಿಂದ 1 ಲಕ್ಷ ಸಹಾಯಧನ ಚೆಕ್ ಅನ್ನು ದೇವಾಲಯದ ಮುಖಂಡರಿಗೆ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಬಿ.ವಿ. ರಾಜೀವ್ ಗೌಡ, 48ನೇ ದಿನದ ಮಂಡಲ ಪೂಜೆಯನ್ನು ಹಾಗೂ ನವರಾತ್ರಿಯ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಆ ಒಂದು ವಿಶೇಷ ಪೂಜೆಯಲ್ಲಿ ಭಾಗವಹಿಸಿ ಸಮಸ್ತ ನಾಡಿನ ಜನತೆಗೆ, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಆ ತಾಯಿ ಎಲ್ಲ ಕಷ್ಟಗಳು ನಿವಾರಣೆಯಾಗುವಂತಹ ಶಕ್ತಿ ಕೊಡಲಿ, ಬರುವಂತಹ ದಿನಗಳಲ್ಲಿ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಯನ್ನು ಕಾಪಾಡಲಿ, ಶ್ರೀ ಮಹೇಶ್ವರಮ್ಮನ ಆಶೀರ್ವಾದದಿಂದ ಉತ್ತಮ ಮಳೆ ಬೆಳೆಯಾಗಿ ರೈತರ ಮೊಗದಲ್ಲಿ ಸಂತಸ ತುಂಬಲಿ ಅಂತ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ನಗರಸಭಾ ಮಾಜಿ ಸದಸ್ಯರಾದ ಬಾಲಕೃಷ್ಣ, ನಗರಸಭಾ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಅಪ್ಸರ್ ಪಾಷಾ, ಮುಖಂಡರಾದ ಅಪ್ಪೇಗೌಡನಹಳ್ಳಿ ಮಂಜುನಾಥ್, ಕುಂದಲಗುರ್ಕಿ ಮುನೀಂದ್ರ, ಇ ತಿಮ್ಮಸಂದ್ರ ರಾಮಚಂದ್ರಪ್ಪ, ಯುವ ಕಾಂಗ್ರೆಸ್ ಸಮಿತಿ ತಾಲೂಕು ಅಧ್ಯಕ್ಷ ಗುಡಿಹಳ್ಳಿ ನರೇಂದ್ರ, ಎಸ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುತ್ತೂರು ವೆಂಕಟೇಶ್, ನಾಗನರಸಿಂಹ, ಯುವ ಮುಖಂಡರಾದ ಕೆಂಪನಹಳ್ಳಿ ವೇಣು, ನಾರಾಯಣದಾಸರಹಳ್ಳಿ ಮುನಿರಾಜು, ಶ್ರೀಕಾಂತ್, ತೊಟ್ಲಗಾನಹಳ್ಳಿ ಮನುಗೌಡ, ಪ್ರವೀಣ್, ದೊಡ್ಡತೇಕಹಳ್ಳಿ ಮೂರ್ತಿ, ಗೋರಮೀಲಹಳ್ಳಿ ನವೀನ್ ಹಾಗೂ ಬಿವಿ ರಾಜೀವ್ ಗೌಡ ಅವರ ಅಭಿಮಾನಿಗಳು ಹಾಜರಿದ್ದರು.
ಶ್ರೀ ಮಹೇಶ್ವರಮ್ಮನವರ 48ನೆಯ ದಿನ ಮಂಡಲ ಪೂಜೆ ಕಾರ್ಯಕ್ರಮ ಮತ್ತು ನವರಾತ್ರಿಗೆ ಆ ತಾಯಿಯನ್ನು ಪಟ್ಟಕ್ಕೆ ಕುಣಿಸಿ ದಿನ ನವರಾತ್ರಿಗಳಿಗೆ ವಿಜಯದಶಮಿವರೆಗೂ ನಿತ್ಯ ಹೋಮಗಳು, ಪೂಜೆ ಹವನಗಳಿರುತ್ತೆ. ಎಲ್ಲರೂ ದಯವಿಟ್ಟು ಶಿಡ್ಲಘಟ್ಟ ಸಮಸ್ತ ನಾಗರಿಕರಿಗೆ ಒಳ್ಳೆಯದಾಗಲಿ ಅನ್ನೋ ಭಾವನೆಯಿಂದ ಹೋಮ ಹವನಗಳನ್ನ ಮಾಡ್ತಾ ಇದ್ದೀರಿ. ಎಲ್ಲರೂ ಭಾಗವಹಿಸಿ. ಹಾಗೆ ನಮ್ಮ ನಾಯಕರಾದ ರಾಜೀವ್ ಗೌಡರು ಇವತ್ತು ಆಗಮಿಸಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಕೋರ್ತಾ ಇದ್ದೀನಿ.
ಸನ್ನಿಧಿಯಲ್ಲಿ ಇವತ್ತು ಮಂಡಲ ಪೂಜೆ, 48ನೇ ದಿನದ ಮಂಡಲ ಪೂಜೆ ಹಾಗೂ ನವರಾತ್ರಿಗಳ ವಿಶೇಷ ಪೂಜಾ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ರು. ಆ ಒಂದು ವಿಶೇಷ ಪೂಜೆಯಲ್ಲಿ ಭಾಗವಹಿಸಿ ಸಮಸ್ತ ನಾಡಿನ ಜನತೆಗೆ, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಆ ತಾಯಿ ಎಲ್ಲ ಎಲ್ಲ ಕಷ್ಟಗಳನ್ನ ಎದುರಿಸುವಂಥ ಶಕ್ತಿ ಕೊಡಲಿ, ಬರುವಂಥ ದಿನಗಳಲ್ಲಿ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಯನ್ನು ಕಾಪಾಡಲಿ ಅನ್ನೋ ಒಂದು ಕೋರಿಕೆಯನ್ನು ಇಟ್ಟು ತಾಯಿ ಹತ್ರ ಪೂಜೆ ಸಲ್ಲಿಸಿದ್ದೀವಿ. ಬರುವಂಥ ದಿನಗಳೆಲ್ಲ ಸುಖಕರವಾಗಿರಲಿ ಅಂತ ಹೇಳ್ಬಿಟ್ಟು ಆ ತಾಯಿ ಹತ್ರ ಕೇಳ್ಕೊಂಡಿದ್ದೀವಿ. ಒಳ್ಳೆಯದಾಗಲಿ. ಧನ್ಯವಾದ.